Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗಾಗಿ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಆಗಿರಬಹುದು, ಅದರೊಂದಿಗೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಇಲ್ಲಿ ಹಾಗೂ ಕೇಳಿರುವಂತಹ ಭಿನ್ನರಾಶಿಗಳ ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆಯುವುದು ಹೇಗೆ ಮತ್ತು ಇಲ್ಲಿ ಹಿಂದಿನ ವರ್ಷಗಳಲ್ಲಿ ಕೇಳಿದ ಪ್ರಶ್ನೆಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡಿಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳುತ್ತಾ, okay, let's begin the video. ಇವತ್ತು ನೋಡಿ, ಭಿನ್ನರಾಶಿಗಳ ಏರಿಕೆ ಕ್ರಮ ಹಾಗೂ ಭಿನ್ನರಾಶಿಗಳ ಇಳಿಕೆ ಕ್ರಮದ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ಬೋದು ತಾವು ಕೂಡ. ಏಳನೇ ಮೂರು, ಏಳನೇ ಒಂದು, ಏಳನೇ ಆರು, ಏಳನೇ ಎರಡು ಅಂತಿದೆ. ಹಾಗಾದ್ರೆ ಇಲ್ಲಿ ಇದನ್ನ ನಾವು ಏರಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಫಸ್ಟಿಗೆ ನೋಡಿ, ಇಲ್ಲಿ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ಚಿಕ್ಕದಿರುತ್ತಲ್ಲ ಅದು ಚಿಕ್ಕದು. ಹಾಗಾಗಿ ನಾವು ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಮೊದಲು ಸಣ್ಣ ಸಂಖ್ಯೆಯಿಂದ ಪ್ರಾರಂಭ ಮಾಡ್ತೀವಿ. ಸೊ ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಇದೆಲ್ಲ ಏಳನೇ ಒಂದು, ಇದು ಸಂಪೂರ್ಣ ಚಿಕ್ಕದಾಗುತ್ತೆ. ಹಾಗಾಗಿ ಇಲ್ಲಿ ಏಳನೇ ಒಂದು ಮೊದಲು ಬರಿತೀವಿ. ತದನಂತರ ಇಲ್ಲಿ ನೋಡ್ಬೋದು ಏಳನೇ ಎರಡು ಇದೆಯಲ್ಲ, ನೆಕ್ಸ್ಟ್ ಅದನ್ನು ಬರಿಬೇಕು ಏಳನೇ ಎರಡು. ತದನಂತರ ಏಳನೇ ಮೂರು, ಅದೇ ರೀತಿಯಾಗಿ ಇಲ್ಲಿ ಏಳನೇ ಆರು. ಈ ರೀತಿಯಾಗಿ ನಾವಿಲ್ಲಿ ಏರಿಕೆ ಕ್ರಮದಲ್ಲಿ ಬರಿಬೇಕು. ಆದರೆ ಇದೊಂದು ನಿಯಮ ತಮಗೆ ಗೊತ್ತಿರಲಿ, ಛೇದಗಳು ಸಮ ಇರಬೇಕು. ಛೇದಗಳು ಸಮ ಇದ್ದು ಅಂಶದಲ್ಲಿ ಎಲ್ಲ ಸಂಖ್ಯೆಗಳು ಚಿಕ್ಕದಾಗಿರಬೇಕು. ನೋಡಿ, ಇಲ್ಲಿ ಏಳಿದೆ, ಇಲ್ಲಿ ಮೂರಿದೆ, ಇಲ್ಲಿ ಏಳಿದೆ, ಇಲ್ಲಿ ಒಂದಿದೆ, ಇಲ್ಲಿ ಏಳು, ಇಲ್ಲಿ ಆರು, ಇಲ್ಲಿ ಏಳು, ಇಲ್ಲಿ ಎರಡು. ಈ ರೀತಿಯಾಗಿ ಅಂಶದಲ್ಲಿ ಚಿಕ್ಕದಾಗಿದ್ದು ಛೇದದಲ್ಲಿ ದೊಡ್ಡದಾಗಿರಬೇಕು ಮತ್ತು ಎಲ್ಲ ಕಡೆನೂ ಕೂಡ ಛೇದಗಳು ಸಮ ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಈ ರೀತಿಯಾಗಿ ಏರಿಕೆ ಕ್ರಮವನ್ನು ನೇರವಾಗಿ ಫಾಸ್ಟಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತದೆ. ಇದು ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇವು ಸಮಭಿನ್ನ ರಾಶಿಯಾಗಿದ್ದರೆ ನಾವು ಸರಳವಾಗಿ ಬರಿಬಹುದು. ಈ ರೀತಿಯಾಗಿ ಏರಿಕೆ ಕ್ರಮದಲ್ಲಿ ಬರೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಬಹುದು. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ನೋಡ್ತಾ ಹೋಗಿ, ಎಂಟನೇ ನಾಲ್ಕು, ಎಂಟನೇ ಮೂರು, ಎಂಟನೇ ಎರಡು, ಎಂಟನೇ ಐದು ಅಂತಿದೆ. ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಬರಿಬೇಕಾದಾಗ ಆಗಲೇ ಹೇಳಿದ ಹಾಗೆ ಛೇದಗಳೆಲ್ಲವೂ ಸಮಯವೇ, ಅಂಶದಲ್ಲಿ ಚಿಕ್ಕದಿವೆ. ಇದು ಸಮಭಿನ್ನ ರಾಶಿ ಆಗಿರುವುದರಿಂದ ನಾವು ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಇಲ್ಲಿ ನೋಡ್ಬೋದು ತಾವು ಕೂಡ, ಮೊದಲಿಗೆ ಚಿಕ್ಕ ಸಂಖ್ಯೆಯನ್ನು ಮೊದಲು ಬರ್ಕೊಳ್ತಾ ಹೋಗೋಣ. ಹಾಗಾದ್ರೆ ಇಲ್ಲಿ ಯಾವುದು ಚಿಕ್ಕದಾಗುತ್ತೆ ನೋಡಿ, ಇಲ್ಲಿ ಅಂಶ ಚಿಕ್ಕದಿದೆ, ಇಲ್ಲಿ ಇಲ್ಲಿ ಛೇದ ಸಮ ಇದೆ, ಎಲ್ಲವೂ ಕೂಡ ಎಂಟನೇ ಎರಡು ಚಿಕ್ಕದಾಗುತ್ತದೆ. ಸೊ ಮೊದಲಿಗೆ ನಾವು ಎಂಟನೇ ಎರಡು ಬರ್ಕೊಳ್ಬೇಕು, ತದನಂತರ ಎಂಟನೇ ಮೂರನ್ನು ಬರ್ಕೊಳ್ಳೋಣ. ಅದು ಆದ ನಂತರ ಇಲ್ಲಿ ಎಂಟನೇ ನಾಲ್ಕನ್ನು ಬರ್ಕೊಳ್ಬೇಕು. ನೆಕ್ಸ್ಟ್ ಫೈನಲಿ ಏನು ಮಾಡೋಣ, ಎಂಟನೇ ಐದನ್ನು ಬರ್ಕೊಂಡ್ರೆ ಈ ರೀತಿಯಾಗಿ ನಾವು ಏರಿಕೆ ಕ್ರಮದಲ್ಲಿ ಇದು ಒಂದು ಮಾರ್ಗ. ಈ ರೀತಿಯಾಗಿ ನಾವು ಫಾಲೋ ಮಾಡಿ ಸಿಂಪಲ್ ಆಗಿ ನಾವು ಫಾಸ್ಟ್ ಆಗಿ ಬರಿಬಹುದು. ಇನ್ನು ಈ ಸಮಸ್ಯೆಯಲ್ಲಿ ನೋಡಿ, ಒಂಬತ್ತನೇ ಒಂದು, ಹತ್ತೊಂಬತ್ತನೇ ಒಂದು, ಏಳನೇ ಒಂದು ಹಾಗೂ ಮೂರನೇ ಒಂದು. ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ಬರಿಬೇಕು? ಇಲ್ಲಿ ನೋಡ್ತಾ ಹೋಗಿ, ಅಂಶಗಳೆಲ್ಲವೂ ಕೂಡ ಸಮ ಇವೆ, ಎಲ್ಲ ಕಡೆನೂ ಒಂದು ಬಂದಿದೆ, ಆದರೆ ಛೇದಗಳು ಮಾತ್ರ ಬೇರೆ ಬೇರೆ ಇವೆ. ಹಾಗಾದರೆ ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಹಳ ಸಿಂಪಲ್ ಆದಂಥ ಮಾರ್ಗ. ಇಲ್ಲಿ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ದೊಡ್ಡದಿರುತ್ತೆ ನೋಡಿ, ಅದು ಚಿಕ್ಕದಾಗುತ್ತೆ. ನೋಡ್ಬೋದು, ಇಲ್ಲಿ ಎಲ್ಲ ಕಡೆ ಅಂಶಗಳು ಒಂದು ಒಂದಂತಿದೆ. ಇಲ್ಲಿ ಛೇದದಲ್ಲಿ ಯಾವ್ದು ದೊಡ್ಡದಿದೆ ಅಂದ್ರೆ ಹತ್ತೊಂಬತ್ತಿದೆಯಲ್ಲ, ಇದು ಚಿಕ್ಕದು. ಹಾಗಾಗಿ ಇದನ್ನು ಮೊದಲು ಬರ್ಕೊಳ್ಬೇಕು. ಇದು ಏರಿಕೆ ಕ್ರಮದಲ್ಲಿ ಬರೆಯುವಾಗ. ಸೊ ತಾವುಗಳು ಏರಿಕೆ ಕ್ರಮ ಬರಿಬೇಕು ಅಂದರೆ ಇಲ್ಲಿ ಮೊದಲಿಗೆ ನೀವು ಏನು ಮಾಡಬೇಕು, ಚಿಕ್ಕ ಸಂಖ್ಯೆಯನ್ನು ಮೊದಲು ಬರ್ಕೋಬೇಕಾಗುತ್ತೆ. ಸೊ ಇಲ್ಲಿ ಯಾವುದಾಗುತ್ತೆ ಮೊದಲು ಅಂದರೆ ಹತ್ತೊಂಬತ್ತನೇ ಒಂದು. ತದನಂತರ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಯಾವುದಾಗುತ್ತೆ ಅಂದರೆ ಇಲ್ಲಿ ನೋಡ್ಬೋದು ಒಂಬತ್ತನೇ ಒಂದು. ಅದು ಆದ ನಂತರ ಇಲ್ಲಿ ಏಳನೇ ಒಂದು, ಕಡೆಗೆ ಮೂರನೇ ಒಂದು. ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಅಂದರೆ ಭಿನ್ನರಾಶಿಗಳ ಏರಿಕೆ ಕ್ರಮವನ್ನು ಈ ರೀತಿ ಬರೆಯುವುದರ ಮೂಲಕ ಸಿಂಪಲ್ ಆಗಿ ತಿಳ್ಕೊಳ್ಬಹುದು. ಇಲ್ಲಿ ಎಲ್ಲ ಕಡೆ ಅಂಶಗಳು ಸಮ ಇವೆ, ಛೇದದಲ್ಲಿ ಯಾವುದು ದೊಡ್ಡದಿದೆ ನೋಡಿ ಅದೇ ಚಿಕ್ಕದು. ಅದನ್ನು ತಾವು ತಿಳ್ಕೊಂಡ್ರೆ ಸಿಂಪಲ್ ಆಗಿ ತಾವು ಇಲ್ಲಿ ಈ ರೀತಿಯ ಏರಿಕೆ ಕ್ರಮವನ್ನು ಮಾಡಬಹುದು. ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಆರನೇ ಐದು, ಎಂಟನೇ ಐದು, ಏಳನೇ ಐದು, ಒಂಬತ್ತನೇ ಐದು. ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಬರಿಬೇಕಾದರೆ ಮೊದಲನೇದಾಗಿ ಅಂಶದಲ್ಲಿ ಎಲ್ಲವೂ ಸಮ ಇದ್ದಾವೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಛೇದಗಳಲ್ಲಿ ಯಾವುದು ದೊಡ್ಡದಾಗಿರುತ್ತೆ ಅದು ಚಿಕ್ಕದಾಗುತ್ತೆ. ಹಾಗಾದರೆ ಇಲ್ಲಿ ನೋಡ್ಬೋದು ತಾವು ಕೂಡ ಒಂಬತ್ತನೇ ಐದು ಇದೆಯಲ್ಲ, ಇದು ಸಂಪೂರ್ಣ ಚಿಕ್ಕದಾಗುತ್ತೆ. ಸೊ ಇದನ್ನು ಮೊದಲು ಬರಿಬೇಕು. ತದನಂತರ ಇಲ್ಲಿ ಎಂಟನೇ ಐದು ಇದೆ ನೋಡಿ, ಅದನ್ನು ಬರ್ಕೊಳ್ಬೇಕು, ಎಂಟನೇ ಐದು. ಅದು ಆದಮೇಲೆ ಇಲ್ಲಿ ಏಳನೇ ಐದನ್ನು ಬರಿಬೇಕು. ನೆಕ್ಸ್ಟು ಆರನೇ ಐದು. ಇಲ್ಲಿ ಛೇದಗಳಲ್ಲಿ ಯಾವುದು ದೊಡ್ಡದಿರುತ್ತಲ್ಲ ಅದು ಚಿಕ್ಕದಾಗಿರುತ್ತೆ ಅಂಶಗಳು ಸಮ ಇದ್ದಾಗ. ಈ ರೀತಿ ತಾವು ಇಲ್ಲಿ ಏರಿಕೆ ಕ್ರಮದಲ್ಲಿ ಬರಿಬೇಕಾಗುತ್ತದೆ. ಇನ್ನು ಭಿನ್ನರಾಶಿಗಳ ಇಳಿಕೆ ಕ್ರಮವನ್ನು ಬರೆಯೋಣ. ಯಾವ ರೀತಿ ಅಂತ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮೊದಲಿಗೆ ಇಳಿಕೆ ಕ್ರಮ ಬರಿಬೇಕಾದ್ರೆ ಮೊದಲು ದೊಡ್ಡ ಸಂಖ್ಯೆಯನ್ನು ಬರಿಬೇಕು. ಇಳಿಕೆ ಕ್ರಮ ಅಂದಾಗ ನೋಡಿ, ಛೇದಗಳೆಲ್ಲವೂ ಸಮ ಇವೆ, ಅಂಶದಲ್ಲಿ ಯಾವುದು ದೊಡ್ಡದಾಗಿರುತ್ತೆ ನೋಡ್ರಿ ಅದು ದೊಡ್ಡದು. ಹಾಗಾಗಿ ನಾವು ಮೊದಲು ಅದನ್ನು ಬರಿಬೇಕಾಗುತ್ತದೆ. ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲ ಕಡೆಯೂ ಕೂಡ ಎಂಟಿರೋದ್ರಿಂದ ಛೇದದಲ್ಲಿ ಅಂಶದಲ್ಲಿ ಯಾವುದು ದೊಡ್ಡದಿದೆ, ಇಲ್ಲಿ ಎಂಟನೇ ಏಳು ಇದೆಯಲ್ಲ ಅದು ದೊಡ್ಡದಾಗುತ್ತೆ. ಸೊ ಮೊದಲಿಗೆ ನಾವು ಅದನ್ನು ಬರಿಬೇಕಾಗುತ್ತದೆ, ಎಂಟನೇ ಏಳನ್ನು ಮೊದಲು ಬರಿಬೇಕು. ತದನಂತರ ಯಾವುದಿದೆ ನೋಡಿ ಇಲ್ಲಿ, ಇದರ ನಂತರ ಎಂಟನೇ ಆರಿದೆ, ಸೊ ಅದನ್ನು ಬರಿಬೇಕು. ಇನ್ನು ನೆಕ್ಸ್ಟು ಇಲ್ಲಿ ಎಂಟನೇ ನಾಲ್ಕಿದೆ, ಇಲ್ಲಿ ಇದನ್ನು ಬರಿಬೇಕು. ಅದರ ನಂತರ ಇಲ್ಲಿ ಎಂಟನೇ ಮೂರನ್ನ ಬರಿಬೇಕಾಗುತ್ತದೆ. ಈ ರೀತಿ ಇಲ್ಲಿ ಭಿನ್ನರಾಶಿಗಳ ಇಳಿಕೆ ಕ್ರಮವನ್ನು ಬರಿಬೇಕು. ಇದು ಸಿಂಪಲ್ ಆದ ಮಾರ್ಗ. ಛೇದಗಳು ಸಮ ಇದ್ದಾಗ ಅಂಶಗಳಲ್ಲಿ ಯಾವುದು ದೊಡ್ಡದಾಗಿರುತ್ತಲ್ಲ ಅದನ್ನ ಮೊದಲಿಗೆ ಬರಿಬೇಕಾಗುತ್ತದೆ. ಇಲ್ಲಿ ಎಂಟನೇ ಏಳನ್ನ ಫಸ್ಟ್ ಬರೆದಿದ್ದೀವಿ, ತದನಂತರ ಎಂಟನೇ ಆರು ಬರೆದಿದ್ದೀವಿ, ತದನಂತರ ಎಂಟನೇ ನಾಲ್ಕು ಹಾಗೂ ಎಂಟನೇ ಮೂರನ್ನ ಬರೆದಿದ್ದೀವಿ.
ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. ಭಿನ್ನರಾಶಿಗಳ ಇಳಿಕೆ ಕ್ರಮದಲ್ಲಿ ಅಂಶಗಳು ಸಮ ಇವೆ, ಛೇದಗಳು ಇಲ್ಲಿ ಬೇರೆ ಬೇರೆ ಆಗಿವೆ. ಹಾಗಾದರೆ ಈ ಸಮಸ್ಯೆಯನ್ನು ನಾವು ಇಳಿಕೆ ಕ್ರಮದಲ್ಲಿ ಯಾವ ರೀತಿ ಬರಿಬೋದಂತ ತಮ್ಮ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ಅಂಶಗಳು ಸಮ ಇದ್ದಾಗ ಅಲ್ಲಿ ಯಾವುದು ಚಿಕ್ಕದು ಅಥವಾ ಯಾವುದು ದೊಡ್ಡದು ಅನ್ನೋದನ್ನು ಮೊದಲು ತಾವು ತಿಳ್ಕೊಳ್ಬೇಕು. ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಾಗಿರುತ್ತೆ ಅದು ದೊಡ್ಡದು. ಇಲ್ಲಿ ನೋಡ್ತಾ ಹೋಗಿ ಎಲ್ಲ ಕಡೆ ಹದಿನೇಳು ಇದೆ ಅಂಶದಲ್ಲಿ. ಇಲ್ಲಿ ಛೇದದಲ್ಲಿ ಯಾವ ಚಿಕ್ಕದಿದೆ ಇಲ್ಲಿದೆ ನೋಡಿ, ಮೂರನೇ ಹದಿನೇಳು, ಇದು ದೊಡ್ಡದು. ಹಾಗಾಗಿ ಮೊದಲಿಗೆ ಇದನ್ನು ಬರೀಬೇಕು, ಅಂದ್ರೆ ಮೂರನೇ ಹದಿನೇಳು. ಇದು ನಂತರ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಹದಿನಾರು ಇದೆ, ಇಲ್ಲಿ ಮೂರು, ಹತ್ತು, ಒಂಬತ್ತಿಲ್ಲ, ಕಡೆಗಿದೆಯಲ್ಲ ಅದನ್ನು ಬರಿಬೇಕು, ಒಂಬತ್ತನೇ ಹದಿನೇಳು. ತದನಂತರ ಇಲ್ಲಿ ಹತ್ತನೇ ಹದಿನೇಳನ್ನು ಬರೆಯೋಣ. ಫೈನಲ್ ಆಗಿ ಇಲ್ಲಿ ಹದಿನಾರನೇ ಹದಿನೇಳು. ಈ ರೀತಿ ಬರೆದು ನಾವು ಇಳಿಕೆ ಕ್ರಮದಲ್ಲಿ ಬರಿಬಹುದು. ಅಂದರೆ ಇಲ್ಲಿ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತಲ್ಲ ಅದು ದೊಡ್ಡದು, ಇದು ದೊಡ್ಡದಾಗುತ್ತೆ. ಮೇನ್ ಇದನ್ನು ಬರಿಬೇಕು ತಾವು. ಕಡೆಗೆ ಬರೋದು ಯಾವುದು ಅಂದರೆ ಹದಿನಾರನೇ ಹದಿನೇಳು. ಹಾಗಾಗಿ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇಲ್ಲಿ ಛೇದದಲ್ಲಿ ಚಿಕ್ಕದಾಗಿರುವುದು ಅಂದರೆ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೆ ಅದು ದೊಡ್ಡದಾಗಿರುತ್ತೆ ಅನ್ನೋದನ್ನು ತಾವು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು.